Hello friends, good morning ಎಲ್ರಿಗೂ. Welcome back to my channel J V C vlogs. ಇವತ್ತು ಸಂಡೇ. ಈಗ ಎರಡು ದಿವಸದಿಂದ ನಾನು ವ್ಲಾಗ್ ಮಾಡಲೇ ಇಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹಲ್ಲು ನೋವು ಇತ್ತು ಅಂತ ಹೇಳಿದ್ನಲ್ಲ, ಅದು ರೂಟ್ ಕೆನಾಲ್ ಮಾಡಿಸ್ಕೊಂಡು ಬಂದೆ. ಹೋಗಿ ಇನ್ನು ಕ್ಯಾಪ್ ಹಾಕಿಸ್ಬೇಕು, ಅದಕ್ಕೆ ಕ್ಯಾಪ್ ಹಾಕ್ಸಿಲ್ಲ. ಹಾಗೆ ಆ, ಇವತ್ತು ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳಿ ರುಟೀನ್ ವ್ಲಾಗ್ ಇರ್ತದೆ ಇವತ್ತು. ಹಾಗೆ ಬರ್ರಿ, ಇವತ್ತು ಏನೆಲ್ಲ ಅಡುಗೆ ತಿಂಡಿ ಆ, ಪೂಜೆ ಏನಂತ ನೋಡೋಣ. ನಿನ್ನೆ ಶನಿವಾರ ಇತ್ತಲ್ಲ, ಆ, ಮೊನ್ನೆನೇ ಹೋಗಿದ್ದೆ ಶುಕ್ರವಾರ ಸಾಯಂಕಾಲ ತೋರಿಸ್ಕೊಂಡು ಬಂದೆ. ಅವರು ಟ್ರೀಟ್ಮೆಂಟ್ ಆವಾಗಲೇ ಶುರು ಮಾಡಿದರು, ನಿನ್ನೆ ಎಲ್ಲ ಆಯ್ತದು. ಇನ್ನು ಅದಕ್ಕೆ ಇನ್ನೂ ಸ್ವಲ್ಪ ಇದೆ, ಹೋಗ್ಬೇಕು ಹಾಸ್ಪಿಟಲ್ಗೆ. ನಾಳೆ ನಾಡದ್ದು ಅವ್ರು ಫೋನ್ ಮಾಡ್ತಾರಂತೆ, ಫೋನ್ ನಂಬರ್ ತೊಗೊಂಡಿದ್ದಾರೆ, ಫೋನ್ ಮಾಡ್ತಾರಂತೆ. ಕ್ಯಾಪ್ ಬಂದಮೇಲೆ ಫೋನ್ ಮಾಡ್ತೀವಿ ಅಂತ ಹೇಳಿದರೆ, ಯಾಕಂದರೆ ಬೇರೆ ಊರಿಂದ ಬರಬೇಕಲ್ಲ ಕ್ಯಾಪು, ಹಾಗಾಗಿ ಮ್, ಸ್ವಲ್ಪ ತ್ರಾಸಿದೆ ಅದು. ಹಾಗಾಗಿ ಇವತ್ತು ರುಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಇದ್ದೀನಿ, ಅದು ನೆಕ್ಸ್ಟ್ ವ್ಲಾಗ್ ಬರ್ತೈತಿ, ಇದಾದಮೇಲೆ ಅದು ಬರ್ತೈತಿ. ಓಕೆ, ಬನ್ನಿ, ಆ, ಇವತ್ತಿನ ರುಟೀನ್ ಹೇಗಿರುತ್ತೆ ನಂದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ, ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನಿಮಗೆ ವಿಡಿಯೋಗಳನ್ನ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೋಡಿರಿ, ರಾತ್ರಿ ಇಷ್ಟೊಂದು ಪಾತ್ರೆನೆಲ್ಲ ತೊಳೆದು ಮಲಗಿದ್ದೆ. ಹಾಗೆ ನೋಡಿರಿ, ಇವು ರಾತ್ರಿ ಮುದ್ದೆ ಮಾಡಿದ್ದೆಲ್ಲ, ಮುದ್ದೆ ಮಾಡಿದ್ದೆವು ಎಲ್ಲ. ಅದು ಉಪ್ಪಿನಕಾಯಿ ಸ್ವಲ್ಪ ಉಳಿದಿತ್ತು, ಹಾಗೆ ಬಿಟ್ಟೆ. ನೋಡಿ, ನೀರು ಬಿಡ್ತಿದ್ದೀನಿ ಕೆಂಟಿಗೆ. ಈಗ ನೋಡಿರಿ, ಆಲೂಗಡ್ಡೆ ಬೆಂದವು, ಆಲೂಗಡ್ಡೆ ಪಲ್ಯ ಮಾಡ್ಬೇಕು. ಇರಲಿ, ಹಾಲು ಐತಿ, ಇದು ಇದು ಮೊಸರು, ಇದು ಹಾಲು. ಇದು ನೋಡ್ರಿ, ರಾತ್ರಿ ಸಪ್ಪೆ ತುಗ್ಗಿ ಮಾಡಿದ್ದೆ. ಇದು ಗಟ್ಟಿ ಸಾ ಮ- ಎಂಥದ್ದು ಬೇಳೆ, ಗಟ್ಟಿ ಬೇಳೆ ಹಾಗೆ ಇದೆ. ನೋಡೋಣ, ಅದನ್ನು ಒಂದು ಹೊಸದಾಗಿ ಅದಕ್ಕೊಂದು ಒಗ್ಗರಣೆ ಕೊಟ್ಟಿಟ್ಟರೆ ತಿಂತಾರೆ. ತೋರಿಸ್ತೀನಿ ನಾನು ನಿಮ್ಗೆ ಏನು ಮಾಡಿದೆ ಅಂತ ಹೇಳಿ. ಹಾಗೆ ಇಲ್ಲಿ ಸ್ವಲ್ಪ ಅನ್ನ ಇದೆ, ರಾತ್ರಿ ಅನ್ನ ಮಾಡಿದೆ, ಅನ್ನ ಹಾಗೆ ಉಳ್ದೈತಿ, ಯಾರೂ ತಿಂದಿಲ್ಲ. ನೋಡಿ, ಎಲ್ಲ ಹೆಚ್ಚೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆ ಪಲ್ಯಕ್ಕೆ ಹೆಚ್ಕೋಬೇಕು. ಮತ್ತು ಸ್ವಲ್ಪ ಅನ್ನ ಜಾಸ್ತಿ ಉಳ್ದೈತಲ್ಲ, ಇದಕ್ಕೆ ಒಂದು ಸ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ತೀನಿ. ಒಂಚೂರು ಚಿತ್ರಾನ್ನ ಚಪಾತಿ ತಿಂತಾರೆ ಬೆಳಗ್ಗೆ. ಆಮೇಲೆ ಇನ್ನೊಂದು ಸ್ವಲ್ಪ ಅನ್ನ ಇರ್ತೈತಿ, ಉಳಿತೈತಿ ಅದು, ಯಾಕಂದರೆ ಜಾಸ್ತಿನೇ ಐತದು. ಇನ್ನೊಂದು ಸ್ವಲ್ಪ ಅರ್ಧ ಅನ್ನ ಉಳಿತೈತಿ, ಅದಕ್ಕೆ ಬಿಸಿಬೇಳೆ ಭಾತ್ ಮಾಡೋಣ ಅಂತಿದ್ದೀನಿ. ಅಕ್ಕಿ ಹಾಕೋ ಬದಲು ಅದೇ ಅನ್ನನ ತೊಳೆದು ಹಾಕಿ ಬೇಳೆಗಳು ಹಾಕಿದರೆ ಆಯಿತು, ಬಿಸಿಬೇಳೆ ಭಾತ್ ಕೂಡ ರೆಡಿ ಆಗುತ್ತೆ. ಬನ್ನಿ, ಆಮ್, ಏನೇನೆಲ್ಲ ಮಾಡ್ತೀನಿ ನಾನು ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಹಾಗೆ ನೀವಿಲ್ಲಿ ನೋಡ್ಬೋದು, ಇವು ಖಾರ, ಆ, ನೀವು ನಮ್ಮನೆ ಬಿಸಿಬೇಳೆಬಾತ್ ಮಾಡಿದರೆ ನಾವು ಖಾರ ಬೂಂದಿ ಕಾಳು ತರ್ತೀವಿ. ಅವು ಯಾಕೇನೋ ಇತ್ತೀಚೆಗೆ ಅವು ಜಾಸ್ತಿ ಉಪ್ಪು ಖಾರ ಹಾಕಿ ತಿನ್ಲಿಲ್ದಂಗೆ ಮಾಡಿಬಿಟ್ಟಿರ್ತಾರೆ, ಚೆನ್ನಾಗೇ ಇರಲ್ಲ. ಹಾಗಾಗಿ ಇಲ್ಲ ನಮ್ಮ ಮನೆ ಹತ್ರ ಇರೋ ಒಂದು ಅಂಗಡೀಲಿ ಈ ಖಾರಗಳು ಸಿಗ್ತಾವೆ, ತುಂಬ ಚೆನ್ನಾಗಿರ್ತವೆ, ಬೆಳ್ಳುಳ್ಳಿ ಕಂಪಿರ್ತಾವೆ ಖಾರ. ಹಾಗಾಗಿ ನಾನು ಇವನ್ನ ತರಿಸಿರ್ತೀನಿ. ಬಿಸಿಬೇಳೆಬಾತ್ಗೆ ಮಧ್ಯಾಹ್ನ ಇದೇ ಆಗುತ್ತೆ. ಓಕೆ ಓಕೆ ನೋಡಿರಿ, ಇಲ್ಲಿ ಬಿಸಿಬೇಳೆಬಾತ್ ಮಾಡೋಕ್ಕೆ ನಾನು ಸ್ವಲ್ಪ ಹೆಸರುಬೇಳೆ, ಸ್ವಲ್ಪ ಉದ್ದಿನಬೇಳೆನ ನೆನೆ ಹಾಕಿದ್ದೀನಿ. ಹಾಗೆ ನೀವು ನೋಡ್ಬೋದು, ಹಳೆಯ ಬೇಳೆ ಪಲ್ಯ ಹೊಸ ಬೇಳೆ ಪಲ್ಯ ಆಯಿತು ನೋಡಿರಿ. ಈಗ ಆಲೂಗಡ್ಡೆ ಪಲ್ಯ ತೋರಿಸ್ತೀನಿ ನೋಡಿರಿ. ಆಲೂಗಡ್ಡೆ ಪಲ್ಯ ಆಲೂಗಡ್ಡೆ ಪಲ್ಯ ಆಯಿತು. ಹಾಗೆ ಮಜ್ಜಿಗೆ ಮಧ್ಯಾಹ್ನ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಹಾಗೆ ನನ್ನ ಚಪಾತಿ ಹಿಟ್ಟು ಈ ಕಡೆ ಕಾಣ್ತೈತಿ, ಚಪಾತಿ ಹಿಟ್ಟು ಕಲಸಿಟ್ಟೈತಿ, ಕ್ಯಾರೆಟ್ ಸೌತೆಕಾಯಿ ತಿನ್ನೋದಕ್ಕೆ. ಓಕೆ
ಓಕೆ ನೋಡಿರಿ, ನಾನು ಕೂಡ ಚಪಾತಿ ಮಾಡೋದು ಆಗ್ತಾ ಬಂತೀಗ. ಚಪಾತಿ ಮಾಡಿ ಆದಮೇಲೆ ನಾನು ಕೂಡ ಬಿಸಿ ಚಪಾತಿನ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿ ಆಗ್ತಾವೆ ಚಪಾತಿ, ಯಾಕಂದರೆ ನಾನು ಅದ್ರಲ್ಲಿ ಬೇರೆ ಬೇರೆ ಥರ ಕಾಳನ್ನು ಹಾಕಿರ್ತೀನಲ್ಲ, ಹಾಗಾಗಿ ತುಂಬ ಚೆನ್ನಾಗಿರ್ತವೆ ಚಪಾತಿ.
ತಿಂತೀನಿ. ಒಂದು ಪಾತ್ರೆ ಎಲ್ಲ ಎಲ್ಲ ಕ್ಲೀನಾಗಿ ತೊಳೆದೆ ಚಪಾತಿ ಮಾಡ್ಕೊಂಡು ತಿಂದಾತೀಗ. ನನ್ನ ಮಗನಿಗಿನ್ನೂ ಚಪಾತಿ ಮಾಡಿಕೊಡ್ಬೇಕು, ಎಲ್ಲ ಹಂಗೆ ಇಟ್ಟೆನ ಅದಕ್ಕೆ. ಇಷ್ಟೆಲ್ಲ ಕ್ಲೀನ್ ಆಯ್ತು. ಬಿಸಿಬೇಳೆಬಾತ್ ಮಾಡ್ಬೇಕು ನೋಡಿರಿ. ಏನೋ ವಿಡಿಯೋ ಮಾಡ್ಕೊಂತ ಹೆಸರುಬೇಳೆ ಉದ್ದಿನಬೇಳೆನ ಸೀಸಿಬಿಟ್ಟೆ ಹಾಕ್ತೇನೆ, ಏನೂ ಆಗಲ್ಲ, ನಡಿತೈತಿ, ಚೆನ್ನಾಗಿ ಆಕತಿ. ಒಳ ಹೊರಗಡೆನೆಲ್ಲ ಕ್ಲೀನ್ ಆಯಿತು. ಬಟ್ಟೆನೂ ವಾಷಿಂಗ್ ಮಿಷಿನಿಗೆ ಹಾಕಿ ಬಂದನಿ. ಈಗ ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು. ತಿಂಡಿ ತಿಂದೆ, ಚಪಾತಿ ನಾನು ತಿಂದು ಗುಳ್ಗೆ ತಗೊಳೋದಿತ್ತಲ್ಲ, ಹಾಗಾಗಿ ಗುಳ್ಗೆ ತಗೊಂಡೆ. ಚಾನು ಮಾಡ್ಕೊಂಡು ಕುಡ್ದಾತೀಗ.
ಬನ್ನಿ, ನೆಕ್ಸ್ಟ್ ಏನಂತ ನಾನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಭಾಳ ಐತಿ. ಮ್ಯಾಲಿನ ರೂಮ್ ಕ್ಲೀನ್ ಮಾಡ್ಬೇಕು, ನೋಡ್ತೇನೆ. ಮತ್ತು ಕೆಳಗೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೀನಿ, ಅವು ಒಣಗಿದ ಆದವು ಅಂದ್ರೆ ಒಣಗಿಸ್ಬೇಕು. ಸೋಫಾ ಸೆಟ್ಟದನ್ನ ಸ್ವಲ್ಪ ಒರೆಸ್ಬೇಕಿತ್ತು, ಒರೆಸ್ತೇನೆ ನೋಡಿರಿ. ಸೋಫಾ ಸೆಟ್ಟೆಲ್ಲ ಹಂಗೆ ಇದಾವೆ, ಒರೆಸ್ಬೇಕು ಸೋಫಾ ಸೆಟ್, ಭಾಳ ದಿವಸ ಆಯಿತು. ಹಲೋ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಈಗ ಕೆಲಸ ಎಲ್ಲ ಆಯಿತು, ಸ್ನಾನ ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಈಗ ಬಿಸಿಬೇಳೆ ಬಾತ್ ಮಾಡೋಣ ಅಂಥೇಳಿ ಕುಕ್ಕರ್ ಇಟ್ಟನಿ. ಅದು ಕುಕ್ಕರ್ ಸಿಟಿ ಎರಡು ಸಿಟಿ ಹೊಡೆದ್ಮೇಲೆ ಅದನ್ನು ಸ್ವಲ್ಪ ಬಿಸಿಬೇಳೆ ಬಾತಿಗೆ ಒಗ್ಗರಣೆಗೆ ಹಾಕಿದರೆ ಆಯಿತು. ಈಗ ಮಧ್ಯಾಹ್ನದೆಲ್ಲ ಕೆಲಸ ಆಯಿತು. ಹೊರಗಡೆ ಬಟ್ಟೆ ಅದಾವು, ಒಣ ಹಾಕವು, ಬಟ್ಟೆ ಒಣ ಹಾಕಬೇಕು. ಹಾಗೆ ಒಣಗಿರೋ ಬಟ್ಟೆನ ತಗೊಂಡು ಬರಬೇಕು. ಸ್ವಲ್ಪ ಮನೆ ಸುತ್ತ ಈಗ ಒಂದು ರೌಂಡ್, ಒಂದೆರಡು ರೌಂಡ್ ರೌಂಡ್ ಹೊಡೆಯೋದು. ಹಾಗೆ ನೋಡಿರಿ, ನಂದು ತಲೆಯಲ್ಲಿ ಮೆಹಂದಿ ಹೋಗೈತಿ, ಕಲರ್ ಹೋಗೈತಿ. ಒಂದು ಸ್ವಲ್ಪ ಮೆಹಂದಿ ಒಂದು ಸ್ವಲ್ಪ ಕಲರ್ ಹಾಕ್ಕೋಬೇಕು ಅಂತಂದ್ರೆ ನೋಡೋಣ, ಯಾವಾಗ ಟೈಮ್ ಆಗ್ತೈತೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ಮ್ಯಾಗಿನ ರೂಮು ಕ್ಲೀನ್ ಮಾಡಿ ಎಲ್ಲ ರೂಮ್ ಕಸ ಹೊಡೆದನ್ನೆಲ್ಲ ಒರೆಸಿ ಬಾತ್ರೂಮ್ ತೊಳೆದು ಬಂದು. ನನ್ನ ಮಗ ತೊಳ್ಕೊಂಡಿರ್ತಾನೆ, ಆದ್ರೆ ಅಷ್ಟು ನೀಟಾಗಿ ತೊಳ್ಕೊಂಡಿರಲ್ಲ, ನನಗೆ ಸಮಾಧಾನ ಆಗಲ್ಲ. ಹಂಗಾಗಿ ನಾನು ಒಂದು ಸತಿ ತಿಂಗ್ಳಿಗೆ ಒಂದು ಸತಿನಾರ ಆಗಲಿ ಹೋಗಿ ಬಾತ್ರೂಮ್ ತೊಳೆದು ಬರ್ತೀನಿ. ಓಕೆ, ಇವತ್ತಿನ ರೂಟೀನು ಹೀಗೆಲ್ಲ ಇತ್ತು. ಪ್ರತಿಯೊಂದು ಕೆಲಸನ ನಾನು ಮಾಡೋದನ್ನು ನಾನು ತೋರಿಸೋದಿಲ್ಲ, ಯಾಕಂದರೆ ಕೆಲವೊಂದನ್ನು ತೋರ್ಸೋಕ್ಕಾಗ್ತೈತಿ, ಕೆಲವೊಂದು ತೋರ್ಸೋದಕ್ಕಾಗೋದಿಲ್ಲ. ಹಾಗಾಗಿ ಕೆಲಸ ನಮ್ಮನೆ ಕೆಲಸ ಅಂತೂ ನಾವು ಮಾಡೇ ಮಾಡ್ತೀವಿ, ಹಾಗೆ ಸುಮ್ಮನೆ ಹೇಳ್ತಾರೆ ಅಂತ ಅಲ್ಲ. ಓಕೆ, ಬನ್ನಿ ಈಗ ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆ ಬಾತ್ ಮಾಡಬೇಕು. ಮಜ್ಜಿಗೆನೂ ಮಾಡಿಟ್ಟನಿ ನೋಡಿರಿ. ಹೊರಗಡೆ ಒಂಚೂರು ಬಿಸಿಲೈತಿ ಅಷ್ಟೇ, ಆದರೆ ಅಷ್ಟು ಸೆಕೆ ಐತಿ ಮನೆ ಒಳಗೆ. ಓಕೆ, ಇಷ್ಟೇ, ಮತ್ತಿನ್ನೇನಿಲ್ಲ. ಮತ್ತು ನೆಕ್ಸ್ಟ್ ಪೂಜೆ ಮಾಡಿದ್ದನ್ನು ತೋರಿಸ್ತೀನಿ ಬರ್ರಿ ನಿಮಗೆ. ಪೂಜೆ ಎಲ್ಲ ಆಯಿತು, ಒಂದು ಗಂಟೆ ಆಗಿದ್ದು ಪೂಜೆ ಮಾಡಿದೆ. ಈಗ ನಮ್ಮ ಮನೇಲಿ ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ ಪೂಜೆ ಮಾಡೋರು. ಓಕೆ, ಪೂಜೆ ಎಲ್ಲ ಆಯಿತು. ಈಗ ಬರ್ರಿ, ಎಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಇನ್ನೂ ದಬಾಕಿಲ್ಲ, ಹಾಗೆ ಇದ್ದಾವು ನೋಡಿರಿ. ಕುಕ್ಕರ್ ಇಟ್ಟನಿ, ಕುಕ್ಕರ್ ಎರಡು ಸಿಟಿ ಹೊಡೆದ್ರೆ ಬಿಸಿಬೇಳೆಬಾತ್ ರೆಡಿ ಮಾಡ್ಬೇಕು ಅಷ್ಟೇ. ಬಟ್ಟೆ ಒಣ ಹಾಕ್ದೆವು, ಒಣ ಹಾಕಬೇಕು ಮತ್ತು ತಗೊಂಡು ಬರ್ಬೇಕು, ಒಣಗ್ದವು ಮಡ್ಚಿಡ್ಬೇಕು ಅವನು ಕೂಡ. ಓಕೆ ನೋಡಿರಿ, ನಾನು ಈಗ ಹಿತ್ತಲ್ದಾಗೆ ಒಣ ಹಾಕಿರುವಂಥ ಬಟ್ಟೆನ ತೊಗೊಂಬರ್ತಾ ಇದ್ದೀನಿ. ಹೋಗಿ ತೊಗೊಂಬಂದು ಅವನ್ನ ಕ್ಲೀನಾಗಿ ಕುಡಿ ಕುಡಿ ಮಡಚಿ ಇಟ್ಕೋಬೇಕಾಗ್ತೈತಿ. ನಾವು ಹಿತ್ತಲಲ್ಲಿ ಬಟ್ಟೆ ಒಣ ಹಾಕೋದ್ರಿಂದ ಏನಾರ ಜಾಡ ಹುಳ ಅಂಥವು ಇಂಥವು ಗಾಳಿಗೆ ಹಾರಿ ಬಂದು ಕೂತಿರ್ತಾವೆ, ನೊರ್ಜಿರ್ತಾವು. ಎಷ್ಟು ಕ್ಲೀನ್ ಮಾಡಿದ್ರು ಈ ಸೊಳ್ಳೆ ನೊರ್ಜದ ಕಾಟನೇ ಹೋಗೋದಿಲ್ಲ ನಮಗೆ.
ನಮ್ಮ ಟುನು ಇವತ್ತು ಸ್ನಾನ ಮಾಡಿದಾನೆ ನೋಡ್ರಿ, ಹೆಂಗೆ ಆಟಾಡ್ತಾ ಇದ್ದಾನೆ ನೋಡ್ರಿ. ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡಿದ್ದಾನೆ. ಎಷ್ಟು ಟಾಯ್ಲೆಟ್ ಮಾಡ್ಕೊಂಡಿದ್ದವನು. ಟುನೋ, ಹಾಯ್ ಟುನೋ, ದೂರಿಂದ ತೋರಿಸ್ತಾನೆ ನೋಡ್ರಿ. ಟುನೋ ಟುನೋ ನೋಡ್ರಿ ಹೆಂಗೆ ಕಾಣ್ತಾನೆ ನಮ್ಮ ಟುನೋ. ದೊಡ್ಡನಾಗ್ಬಿಟ್ಟಾನ, ಸಣ್ಣದಿತ್ತು ತಂದಾಗ ದೊಡ್ಡನಾಗ್ಬಿಟ್ಟಿದ್ದಾನೆ. ಹಾಯ್ ಟುನೋ, ಹಾಯ್ ಹಾಯ್. ನೋಡ್ರಿ ಹೆಂಗೆ ಎಗರ್ತಾನೆ. ಹಾಯ್ ಹೈ ಟುನೋ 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 ಟುನೋ. ಹೌದ್ರಿ ಹೆಂಗೆ ಹಾರ್ತಾನ
ನೋಡ್ರಿ. ಬಿಸಿಬೇಳೆಭಾತ ಮಾಡ್ತೇನೆ ಈಗ. ಮೊದಲಿಗೆ ಗ್ಯಾಸ್ ಹಚ್ಚಿಟ್ಕೊಂಡು, ಆಲ್ರೆಡಿ ಇದನ್ನೇನು ರೆಸಿಪಿ ತೋರಿಸ್ತಾ ಇಲ್ಲ ನಾನು, ಹಾಗೆ ಮಾಡ್ತಾ ಇದ್ದೆಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೆ. ಈಗಿದು ಎಣ್ಣೆ ಕಾಯಲಿ. ಈಗ ನೋಡಿರಿ, ಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಸ್ವಲ್ಪ ಅಕ್ಕಿ ಎಲ್ಲ ಹಾಕಿ ಮೆತ್ತಗೆ ಬೇಯಿಸ್ಕೊಂಡೇನಿ. ಇದಕ್ಕೆ ಏನು ಹಾಕ್ತೇನೆ ಅಂದರೆ ಸಾಂಬಾರು ಅರಿಶಿನ ಪುಡಿ. ಓಕೆ, ಇದು ಯಾಕೋ ಗಂಟದಂಗೆ ಆಗೈತಲ್ಲಿ. ಅರಿಶಿನ ಪುಡಿ ಹಾಕಿದೆ. ಈಗ ಖಾರದ ಪುಡಿ ಹಾಕ್ತೀನಿ. ಖಾರದ ಪುಡಿ ಅಲ್ಲಿ ಎಣ್ಣೆ ಕಾಯ್ತಾ ಐತಿ, ಕಾಯ್ಲದು ಖಾರ ಪುಡಿ ನೋಡ್ಕೊಂಡು ಹಾಕ್ಕೊತೀನಿ. ಇದು ನೋಡಿರಿ ಬಿಸಿಬೇಳೆಭಾತ್ ಪೌಡರ್. ಇದು ನನ್ನ ಕವರಲ್ಲಿ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ. ಇದು ನಮ್ಮೂರಲ್ಲಿ ಶಿರಾಳಕೊಪ್ಪದ ಗಾಡಿ ಬರ್ತೈತಲ್ಲ, ಅದ್ರಾಗಿಂದ ಅದು ಅಲ್ಲಿದ್ದಿದ್ದು. ಚ ಭಾಳ ಚೆನ್ನಾಗಂದ್ರೆ ಭಾಳ ಚೆನ್ನಾಗಿ ಆಗ್ತೈತಿ ಇದು. ಒಂದೊಂದು ಸಲ ಸಾಂಬಾರಿಗೂ ನಾನು ಇದನ್ನೇ ಹಾಕ್ತೇನೆ, ಭಾಳ ಚೆನ್ನಾಗಿ ಆಗ್ತೈತಿ ಸಾಂಬಾರು. ಈಗ ಹಾಕಿದ್ದೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪನ್ನು ಆಲ್ರೆಡಿ ಹಾಕಿದ್ದೇನೆ ಇದರಲ್ಲಿ ಬೇಯೋದಕ್ಕೆ, ನೋಡ್ಕೊಂಡು ಹಾಕ್ತೀನಿ. ಈಗ ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋಣ. ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಬೇಕಿತ್ತು, ಅವಾಗಲೇ ಹಾಕಿದ್ದೆ ನೋಡಿರಿ ನಾನು. ಇದಕ್ಕಿನ್ನೂ ಒಂದು ಅರ್ಧ ಟೀ ಸ್ಪೂನ್ ಸಕ್ಕರೆ ಹಾಕ್ತೀನಿ. ನನಗೆ ಉಪ್ಪಿಟ್ಟಿಗೆ, ಸ್ವಲ್ಪ ಚಿತ್ರಾನ್ನಕ್ಕೆ, ಬಿಸಿಬೇಳೆಭಾತಿಗೆ ಉಪ್ಪು ಹಾ ಒಂಚೂರು ಸಕ್ಕರೆ ಹಾಕದೇ ಇದ್ದರೆ ನನಗೆ ಸಮಾಧಾನ ಆಗೋದಿಲ್ಲ. ಉಪ್ಪನ್ನು ನೋಡಿ ಹಾಕ್ತೀನಿ, ಮತ್ತೆ ಬೇಕಾದರೆ ಹಾಕ್ಕೋಬೋದು. ಕರಿಬೇವು, ಒಣಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತೀನಿ. ಇಲ್ಲಿ ಗ್ಯಾಸಿನ ಕಟ್ಟಿ ಯಾವಾಗಲೂ ಕ್ಲೀನ್ ಇರ್ತದೆ ನಂದು, ಒರೆಸ್ಕೊತಾನೇ ಇರ್ತೀನಿ. ಹಾಗಾಗಿ ನಾನು ಇಲ್ಲಿ ಏನಾದರೂ ಬೆಳ್ಳುಳ್ಳಿ ಅದು ಜಜ್ಜೋದಿದ್ದರೆ, ಹಸಿ ಶುಂಠಿ ಬೆಳ್ಳುಳ್ಳಿ ನಾನೆಲ್ಲ ಇಲ್ಲೇ ಮಾಡಿ ಇಟ್ಕೊಳೋದು. ಸಾಸಿವೆ ಜೀರಿಗೆ ಚಟ ಚಟ ಅಂತ ಐತಿ. ಈಗ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕಿದ್ದೆ. ಒಣಮೆಣ್ಸಿನ್ಕಾಯಿ ಕರಿಬೇವು ಹಾಕಿ ಈಗ ಇದನ್ನು ಹಾಕ್ತೀನಿ. ಅದಕ್ಕೆ ಯಾವ ರೀತಿ ಬಂತು ಅಂತ ನೋಡಿರಿ, ಹೀಗಾಗೈತಿ ಅಂತ. ಈಗ ಸ್ವಲ್ಪ ಇದಕ್ಕೆ ನೀರು ಹಾಕಿ ಹಾಕೋಣ. ಯಾಕಂದರೆ ನೋಡಿರಿ ಇದು ಗಟ್ಟಿ ಆಗಿಬಿಡ್ತತಿಲ್ಲ ಅಂದರೆ ರೈಸು ತಿನ್ನೋದಕ್ಕೆ ರುಚಿ ಆಗಲ್ಲ. ಹಾಗಾಗಿ ಈಗ ಚಮಚದಿಂದ ಚೆನ್ನಾಗಿ ಗೂರೋಣ.
ಈ ಟೈಮಲ್ಲಿ ನೀವು ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ನೋಡಿರಿ, ಒಂಚೂರು ಹುಣಸೆ ಹುಳಿ ಹಾಕಿದೆ. ನಾನು ಒಂದು ಕೈಯಿಂದ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡಕತ್ತೀನಿ, ಇನ್ನೊಂದು ಕೈಯಿಂದ ಹುಣಸೆ ಹುಳಿ ಹಿಂಡಕ್ಕೆ ಸರಿಯಾಗಲ್ಲ ಅಂಥೇಳಿ ಹಿಂಡಿದೆ. ಒಂದೇ ಒಂದು ಬೋಟು, ಭಾಳ ಇಲ್ಲ, ಯಾಕಂದರೆ ಸ್ವಲ್ಪ ಇರ್ತೈತಲ್ಲ ನಮ್ಮದು ಬಿಸಿಬೇಳೆಭಾತು, ಹಂಗಾಗಿ ನೋಡಿರಿ ಇದಕ್ಕೆ ಚೆನ್ನಾಗಿ ಕುದಿಬೇಕು. ಕುದ್ರೆ ಆಯಿತು, ಬಿಸಿಬೇಳೆಭಾತು ರೆಡಿ ಆಗುತ್ತೆ. ಕುದೀಲಿ, ಕುದಿಯೋದಕ್ಕೆ ಸ್ಟಾರ್ಟ್ ಆಗೈತಿ, ಕುದೀಲಿ ಇನ್ನೊಂದು ಸ್ವಲ್ಪ. ನೋಡಿರಿ ಬಿಸಿಬೇಳೆಭಾತು ಕುದೀತಾ ಐತಿ. ನಾನು ಯಾವುದೇ ತರಕಾರಿ ಹಾಕಲಿಲ್ಲ, ಮತ್ತು ಕಾಳು ಕಡಿ ಹಾಕಲಿಲ್ಲ. ಮೊದಲಿನ ಥರ ಸಾದಾ ಮಾಡಿದ್ದೀನಿ. ಹೆಸರುಬೇಳೆ ಉದ್ದಿನಬೇಳೆ ಹುರಿದು ತೊಗರಿಬೇಳೆ ಹಾಕಿ ಅಕ್ಕಿ ಹಾಕಿ ಮಾಡುವಂಥದ್ದು. ಓಕೆ, ಸಾಕು. ಇದು ಕುದೀತಾ ಐತಿ. ತೀರಾ ಕುದಿಯೋದಕ್ಕೆ ಬಿಟ್ಟರೆ ಗಟ್ಟಿ ಆಗಿಬಿಡ್ತೈತೆ, ಆಮೇಲೆ ಟೇಸ್ಟ್ ಹೋಗ್ಬಿಡ್ತೈತೆ ಅದು. ಗ್ಯಾಸನ್ನು ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿದೆ.